Rajashekhar ಅವರೇ, ಅಂದರೆ ಈ ನೀವು ಆಯುಕ್ತರಾಗಿ ಅಧಿಕಾರ ಸ್ವೀಕಾರ ಮಾಡುವ ಮುನ್ನ ಅಂದರೆ ನಾಲ್ಕೈದು ವರ್ಷಗಳ ಕಾಲ ಆಯುಕ್ತರು ಇರಲಿಲ್ಲ. ಸೊ ಹೀಗಾಗಿ ಅನೇಕ ಆರ್ ಟಿ ಐ ಅರ್ಜಿಗಳು ಫೈಲಪ್ ತುಂಬ ಆಗಿತ್ತು. ಸೊ ಈಗ ಅವನ್ನ ಯಾವ ರೀತಿ ವಿಲೆ ವಿಲೇವಾರಿ ಮಾಡ್ತಾ ಇದ್ದೀರಾ?
ನಾವು ಹಳೆದು ಒಂದು ಮಾಹಿತಿ ಹಕ್ಕಲ್ಲಿ ಏನಂದ್ರೆ ಮಾಹಿತಿ ಕೇಳೋದಕ್ಕೆ ಒಂದು ಟೈಮ್ ಇರುತ್ತೆ, ಮೆಡಿಸಿನ್ಗಿದ್ದಂಗೆ ಎಕ್ಸ್ಪೈರಿ ಡೇಟ್ ಇರುತ್ತೆ. ಕೆಲವೊಂದು ಮಾಹಿತಿಗಳು ನಿಮಗೆ ಸಕಾಲದಲ್ಲಿ ದೊರಕಿಲ್ಲ ಅಂದ್ರೆ ಇರ್ರೆಲೆವೆಂಟ್ ಆಗ್ಬಿಡ್ತದೆ, ಅವ್ರಿಗೆ ಬೇಕಾಗಿರಲ್ಲ, ಆ ಥರ ಇರ್ತದೆ.
ಇರ್ರೆಲೆವೆಂಟ್ ಆಗುತ್ತೆ.
ಸೊ ಇದು ಸುಮಾರು ನಾವು ಬಂದಾಗ ಎರಡು ಸಾವಿರದ ಹದಿನೆಂಟರಿಂದ ಇಲ್ಲಿವರೆಗೂ ಇದೆ. ಐವತ್ನಾಲ್ಕು ಅರವತ್ತು ಸಾವಿರ ಇತ್ತು ನಾವು ಬಂದಾಗ, ಇವಾಗ ಅದು ನಲ್ವತ್ತು ಸಾವಿರಕ್ಕೆ ಬಂದಿದೆ, ನಲ್ವತ್ತೊಂದು ಸಾವಿರಕ್ಕೆ. ಪ್ರತಿ ತಿಂಗಳು ಐದರಿಂದ ಆರು ಸಾವಿರ ಅರ್ಜಿಗಳು ಬರ್ತಾನೆ ಇರ್ತವೆ. ಸೊ ಅದೆಲ್ಲ ಕಳೆದ್ರು ಒಂದು ಇಪ್ಪತ್ತು ಸಾವಿರ ಇಪ್ಪತ್ತೆರಡು ಸಾವಿರ ನಾವು ಲಾಸ್ಟ್ ಒಂದು ಏಳು ತಿಂಗಳಲ್ಲಿ ಮಾಡಿದ್ವಿ, ವಿಲೇವಾರಿ ಮಾಡಿದ್ವಿ. ಯಾಕೆ ಬರ್ತಾ ಇದೆ ಇಷ್ಟೊಂದು ಅರ್ಜಿಗಳು ಅಂದರೆ, ಅದೇ ನಿಮ್ಗೆ ಆವಾಗಲೇ ಹೇಳ್ದಂಗೆ ನಾಲ್ಕು ಒಂದು ಎ ಬಿ ಸೆಕ್ಷನ್ ಪ್ರಕಾರ ಇವರು ಇಂಡೆಕ್ಸಿಂಗ್, ಕ್ಯಾಟಲಾಗಿಂಗು ಮತ್ತು ಡೆಸಿಗ್ನೇಷನ್ ಆಫೀಸರ್ಸ್ ಎಲ್ಲ ಹಾಕ್ಬಿಟ್ಟಿದ್ರೆ ಶೇಕಡ ಐವತ್ತರಷ್ಟು ಕಡಿಮೆ ಆಗ್ತವೆ ಅರ್ಜಿಗಳು.
ಹೌದೌದು,
ಆಮೇಲೆ ಮೊದಲ ಮೇಲ್ಮನವಿ ಪ್ರಾಧಿಕಾರ ಅಂತ ಹಿರಿಯ ಅಧಿಕಾರಿಗಳಿರ್ತಾರೆ, ಅವರು ವಿಚಾರಣೆ ಮಾಡಿ ಮಾಹಿತಿ ಕೊಡಿಸಿದ್ರೆ ಅಲ್ಲೊಂದು ಐವತ್ತು ಪರ್ಸೆಂಟ್ ಕಡಿಮೆ ಆಗ್ತದೆ. ಆವಾಗ ಎರಡನೇ ಮೇಲ್ಮನವಿ ಆಯೋಗಕ್ಕೆ ಬರೋದು ತುಂಬ ಕಡಿಮೆ ಆಗ್ತದೆ.
ಕಮ್ಮಿ ಆಗುತ್ತೆ. ಹೌದು,
ಸೊ ನಾವು ಇವಾಗ ಏನು ಮಾಡ್ತೀವಿ, ಜಿಲ್ಲಾ ಭೇಟಿ ಸಮಯದಲ್ಲಿ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀವಿ, ವಿಲೆ ಮಾಹಿತಿ ಕೊಟ್ಬಿಡಿ.
ಅಲ್ಲೇ.
ಅವ್ರು ಹೇಳ್ತಾರೆ ನಮಗೆ ಬ್ಲ್ಯಾಕ್ ಮೇಲರ್ಸ್ ಬರ್ತಾರೆ, ಅವ್ರು ಮಾಡ್ತಾರೆ, ಬೇಕಂತ ಮಾಡ್ತಾರೆ. ಆರ್ ಟಿ ಆ್ಯಕ್ಟಲ್ಲಿ ಇಷ್ಟೇ ಅರ್ಜಿ ಹಾಕ್ಬೇಕು ಅಂತ ಎಲ್ಲೂ ಹೇಳಿಲ್ಲ.
ಹೌದು
ಯಾವ ಕಾರಣ ಕೊಟ್ಟು ವಿಷಯ ಕೇಳಬೇಕು, ಮಾಹಿತಿ ಕೇಳಬೇಕು ಅಂತಿಲ್ಲ, ಕಾರಣ ಕೊಡಬೇಕಾಗಿಲ್ಲ ಅವರು. ಸೊ ಹಿಂಗಾಗಿ ನೀವು ಎಷ್ಟು ಬೇಕಾದ್ರೂ ಅರ್ಜಿ ಹಾಕ್ಬೋದು, ಬಟ್ ಆ ಅರ್ಜಿ ಹಾಕಿರೋ ಅರ್ಜಿಗಳಲ್ಲಿ ನೀವು ಸಾರ್ವಜನಿಕ ಹಿತಾಸಕ್ತಿನ ಎಷ್ಟು ಮಟ್ಟಿಗೆ ಕಾಪಾಡಿದ್ದೀರಾ ಅನ್ನೋದು ಒಂದು ಪ್ರಶ್ನೆ ಆಗ್ತದೆ.
ಹೌದು
ಒಬ್ರು ಸಾವಿರಾರು ಅರ್ಜಿ ಹಾಕ್ತಿದ್ರೆ ಏನಾಗುತ್ತೆ, ಅದು ಸಾರ್ವಜನಿಕ ಹಿತಾಸಕ್ತಿ ಹೆಂಗ್ ಕಾಪಾಡೋಕ್ಕಾಗುತ್ತೆ, ಅದು ಕಷ್ಟ ಆಗುತ್ತೆ. ಸೊ ಹಂಗಾಗಿ ಜನರು ಸಹ ತಿಳ್ಕೊಬೇಕು. ಅದಕ್ಕೆ ತುಂಬಾ ಕೋರ್ಟ್ ಆರ್ಡರ್ಸ್ ಎಲ್ಲ ಇದೆ. ನಾವು ಹೇಳಿದೀವಿ ಅವ್ರಿಗೆ, ಕ್ರೋಢೀಕರಿಸಿದ ಮಾಹಿತಿ ಕೊಡಿ, ಇಲ್ಲ ನಿಮ್ಮ ದೈನಂದಿನ ಆಡಳಿತಕ್ಕೆ ತೊಂದರೆ ಆಗುತ್ತಾರೆ ಅಂದ್ರೆ ಮಾಹಿತಿ ಕೊಡುವ ಅಗತ್ಯ ಇಲ್ಲ ಅಂತೇಳಿ C B S C versus Bandopadhyay ಕೇಸಲ್ಲಿ ಸುಪ್ರೀಂ ಕೋರ್ಟು ಅಪೀಲ್ ಮಾಡಿದೆ.
ಅದು ಆರ್ ಟಿ ಐಗೆ ಸಂಬಂಧಪಟ್ಟ ಒಂದು ಲ್ಯಾಂಡ್ ಬ್ಯಾಂಕ್ ಜಡ್ಜ್ಮೆಂಟ್.
ಆ ಥರ ಆ ಥರದ ಜಡ್ಜ್ಮೆಂಟ್ಸ್ ಎಲ್ಲ ಇದೆ. ನಾವು ಅವ್ರಿಗೆ ಹೇಳ್ತಾ ಇದೀವಿ, the problem, basic problem ಏನಿದೆ ಅಧಿಕಾರಿಗಳಲ್ಲಿ ಅವ್ರಿಗೆ ತಿಳ್ಕೊಳಕ್ಕೆ ಆಸಕ್ತಿನೇ ಇಲ್ಲ.
ಹೌದು.
ಇಪ್ಪತ್ತು ವರ್ಷಗಳು ಬೇಕಾಗಿಲ್ಲ ತಿಳ್ಕೊಳ್ಳೋದಕ್ಕೆ. ನಾವು ಅದಕ್ಕೆ ನಾನು ಮತ್ತು ರುದ್ರಣ್ಣ ಏನ್ ಮಾಡಿ ಇತ್ತೀಚೆಗೆ ನಡೆದ ಒಂದು ಹೈ ಲೆವೆಲ್ ಕಮಿಟಿ ಇದೆ, ಅಡಿಷನಲ್ ಚೀಫ್ ಸೆಕ್ರೆಟರಿ ಅವ್ರ ನೇತೃತ್ವದ, ಅದಕ್ಕೆ ನಾವು ಸಜೆಷನ್ ಕೊಟ್ಟಿದ್ದೀವಿ ಅವ್ರಿಗೆ, ಒಂದು ಟೆಸ್ಟ್ ಕೊಡಿ ಆರ್ ಟಿ ಐದು ಪ್ರಮೋಷನ್ ಆಗ್ಬೇಕಾದ್ರೆ, ಇಂಕ್ರಿಮೆಂಟ್ ಕೊಡ್ಬೇಕಾದ್ರೆ ಟೆಸ್ಟ್ ಕೊಡಿ ಅವ್ರಿಗೆ.
ಹ್ಞೂ ಹಾಂ ಹಾಂ ಬೆಸ್ಟ್.
ಟೆಸ್ಟ್ ಅಲ್ಲಿ ಕ್ಲಿಯರ್ ಆಗಿಲ್ಲ ಅಂದ್ರೆ ನೀವು ಅವ್ರಿಗೆ ಇನ್ಕ್ರಿಮೆಂಟ್ ಕಟ್ ಮಾಡಿ ಅಂತ ಸಜೆಷನ್ ಮಾಡಿದ್ವಿ. ಅವ್ರು ಒಪ್ಕೊಂಡಿಲ್ಲ ಅದನ್ನ. ಸೊ ನಾವು ಈ ತರ ಅವ್ರ ನಿರಾಸಕ್ತಿಯಿಂದಾನೇ ಇವತ್ತು ಆರ್ ಟಿ ಏನಾದರೂ ಅಷ್ಟು ಅರ್ಜಿಗಳಾಗಿದೆ ಅಂದ್ರೆ, ಇಲ್ಲ ಅದರಿಂದ ಬ್ಲಾಕ್ ಮೇಲರ್ಸ್ ಬಂದಿದ್ದಾರೆ ಅಂದ್ರೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಅಂತ ಹೇಳ್ಬೋದು.
So
ಆಮೇಲೆ four one A four one ಬಿಗೆ ಸಂಬಂಧಪಟ್ಟಂಗೆ ನನ್ನ ಹತ್ರ ಎರಡು ಮೂರು ಪ್ರಕರಣಗಳು ಬಂದಿದೆ.
ಹ್ಮ್
ನಮ್ಮ ಇಲಾಖೆಯಲ್ಲಿ ನಾವು ಮಾಡೇ ಇಲ್ಲ ಅಂತ ಹೇಳ್ಬಿಟ್ಟು ಚೀಫ್ ಸೆಕ್ರೆಟರಿಗೆ ನಾನು ಪತ್ರ ಬರೆದಿದ್ದೇನೆ, ಈ ನೀವು ಎಲ್ಲರಿಗೂ ಮತ್ತೆ ಆದೇಶ ಹೊರಡಿಸಿ ಅಂತ ಹೇಳ್ಬಿಟ್ಟು.
ಹ್ಮ್
ಇವತ್ತು ಕೂಡ ಒಂದು ಪ್ರಕರಣ ನನ್ನ ಮುಂದೆ ಬಂತು, ಬೆಂಗಳೂರು ನಾರ್ತ್ ತಾಲೂಕು ಅಂತ. ಅಲ್ಲೂ ಹಾಗೇ ಇಲ್ಲ ಅದು.
ಹ್ಮ್ ಹ್ಮ್
ಅದಕ್ಕೆ ಚೀಫ್ ಸೆಕ್ರೆಟರಿಗೆ ಮತ್ತೆ ಇದು ಮಾಡಿದ್ವಿ, four one A four one B ಮಾಡಲಿಕ್ಕೆ ನೀವು ಆದೇಶವನ್ನು ಮಾಡಿ ಅಂತ ಹೇಳ್ಬಿಟ್ಟು.
ಈ ಅಧಿಕಾರಿಗಳ ಸ್ಪಂದನೆ ನಿಮ್ಮ ಒಂದು ಈ ಕನ್ವರ್ಸೇಷನ್ ನೋಡಿದರೆ ಈಗಲೂ ಕೂಡ ತುಂಬ ಕಮ್ಮಿನೇ. ಸೊ ಅಂದರೆ ಯಾರೇ ಒಂದು ಮಾಹಿತಿ ಕೇಳಿದಾಗ ಫಸ್ಟ್ ಅದು ಬೇಸಿಕ್, ಅದು we have to provide. ಅವನಿಗೆ ಅದನ್ನು ಮಿಸ್ಯೂಸ್ ಮಾಡ್ಕೋತಾನ, ಯೂಸ್ ಮಾಡ್ತಾನ, ಅವ್ನಿಗೆ ಯಾವ ಕಾರಣಕ್ಕೆ ಬೇಕೋ ಅದು ಸೆಕೆಂಡರಿ. ಅದು
ಅಲ್ಲ, ಅದಕ್ಕೆ ಏನ್ ಗೊತ್ತಾ ಕಾರಣ, ನಾವು ಅವಾಗಲೇ ಕೇಳಿದ್ವಿ, ನಾವು ನಾವು ಪತ್ರಕರ್ತರಾಗಿ ಮತ್ತು ಇವಾಗ ಏನು ಡಿಫ್ರೆನ್ಸ್ ಇದೆ ಅಂತೇಳಿ. ನಾವು ಪತ್ರಕರ್ತರಿಗಾಗಿ ಮಾಹಿತಿ ಕೊಡಿ ಅಂತ ಕೇಳ್ತಾ ಇರ್ತೀವಿ, ಮಾಹಿತಿ ಯಾಕೆ ಕೊಡೋದಿಲ್ಲ ಅಂತ ಕೇಳ್ತೀವಿ. ಇವಾಗಲೂ ಆಯೋಗದಲ್ಲಿ ನಾವು ಕೇಳ್ತಿರೋದು ಮೊದಲನೇ ಪ್ರಶ್ನೆ, ಅಧಿಕಾರಿಗಳೇ ಮಾಹಿತಿ ಯಾಕೆ ಕೊಡಲ್ಲ?
ಮಾಹಿತಿ ಹಾಕೋದು.
ನೀವು ಅಧಿಕಾರಿಗಳು ಏನಾಗಿರುತ್ತೆ, ಅಧಿಕಾರಿಗಳಿಗೆ ಟ್ರೈನಿಂಗ್ ಬರುತ್ತೆ, ಮಾಹಿತಿ ಯಾಕೆ ಕೊಡಬೇಕು, ಅಷ್ಟೇ ವ್ಯತ್ಯಾಸ.
ಹ್ಮ್
ನಾವು ನಾವ್ ಯಾಕೆ ಕೊಡೋದಿಲ್ಲ ಅಂತ ಕೇಳ್ತೀವಿ, ಅವ್ರು ಯಾಕೆ ಕೊಡಬೇಕು ಅಂತ ಕೇಳ್ತಾರೆ. ಸೊ ಇಷ್ಟೇ ವ್ಯತ್ಯಾಸ ಇರೋದು. ಹಿಂಗಾಗಿ ನಾವು ಪತ್ರಕರ್ತರಾಗಿ ನಾವು ಮಾಹಿತಿ ಕೊಡ್ಲೇಬೇಕು ಅಂತೇಳಿ ಕೆಲವೊಂದು ನಿಷಿದ್ಧ ಮಾಹಿತಿಗಳಿದೆ, ಏಟ್ ಒನ್ ಜೆ ಮತ್ತೆ ಏಟ್ ಒನ್ ಎಚ್ ಪ್ರಕಾರ ನಿಷಿದ್ಧ ಮಾಹಿತಿಗಳಿದೆ, ದೇಶದ ಸೆಕ್ಯೂರಿಟಿ, ಸೇಫ್ಟಿ, ಆರ್ಮಿಗೆ ಸಂಬಂಧಪಟ್ಟಿದ್ದು ಅದೆಲ್ಲ ಇದೆ.
ಹೆಚ್ಚು.
ಬಟ್ ಎಲ್ಲಾ ಅಧಿಕಾರಿಗಳು ಆ ಎರಡೂ ಸೆಕ್ಷನ್ ನ ಯೂಸ್ ಮಾಡಿಕೊಂಡು ಇಷ್ಟು ದಿವಸ ಮಾಹಿತಿನ ಕೊಡ್ತಾ ಇರಲಿಲ್ಲ. ಅದರಲ್ಲೂ ಕೆಲವೊಂದು ಜಡ್ಜ್ಮೆಂಟ್ಸ್ ಇದೆ, ಗಿರೀಶ್ ರಾಮಚಂದ್ರ ದೇಶಪಾಂಡೆ ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟ್ ಅಲ್ಲಿ ಸರ್ವಿಸ್ ರೆಕಾರ್ಡ್ಗೆ ಸಂಬಂಧಪಟ್ಟಂಗೆ ಇನ್ಫಾರ್ಮೇಶನ್ ಕೊಡಬೇಕು ಅಂತಿದೆ, ಎಷ್ಟು ಯಾವ ಇನ್ಫಾರ್ಮೇಶನ್ ಕೊಡಬೇಕು ಅಂತೆಲ್ಲ ಇದೆ. ಸೊ ಎಲ್ಲರೂ ಡಿನೈ ಮಾಡೋಕ್ಕಾಗಲ್ಲ, ಇನ್ವೆಸ್ಟಿಗೇಷನ್ ನಡೀತದೆ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಡ್ತಾರೆ ಏಟ್ ಒನ್ ಎಚ್ ಅಂತ ಹೇಳಿ. ನಾವು ಕೇಳೋದು, ಒಬ್ಬ retired forest service officer, P C C F ಆಗಿದ್ದಂಥ ಅಧಿಕಾರಿ ನನ್ನ ಕೋರ್ಟ್ ಮುಂದೆ ಬಂದು ನಮಗೆ ಮಾಹಿತಿ ಕೊಡ್ತಾ ಇಲ್ಲ, ಡಿನೈ ಮಾಡಿದ್ದಾರೆ, ಇನ್ವೆಸ್ಟಿಗೇಷನ್ ನಡೀತಿದೆ ಅಂತ ಹೇಳೋದು. ಆ ಥರ ಡಿನೈ ಮಾಡೋಕ್ ಆಗೋದಿಲ್ಲ ಅವ್ರಿಗೆ, ಯಾಕಂದ್ರೆ ಅವರು ಕಾರಣ ಕೊಡ್ಬೇಕಾಗುತ್ತೆ. ಮಾಹಿತಿ ಕೊಟ್ರೆ ಇನ್ವೆಸ್ಟಿಗೇಷನ್ ಯಾವ ರೀತಿ ತೊಂದರೆ ಆಗ್ತದೆ ಅಂತ ಹೇಳಿ. ಆ ಥರ ಈ ಅಧಿಕಾರಿಗಳಿಗೆ ಗೊತ್ತಿದೆ ಅದೆಲ್ಲನೂ, ಆದ್ರೂ ಸಹ ಕೊಡೋದಕ್ಕೆ ಏನೇನ್ ಕೊಡದೇ ಇರೋದಕ್ಕೆ ಏನೇನ್ ಬೇಕೋ ಎಲ್ಲ ಮಾಡ್ತಾರೆ ಅಷ್ಟೇ ಬಿಟ್ರೆ ಅದೇ ಕೊಡೋದ್ ಶುರು ಮಾಡ್ಬಿಟ್ರೆ.
ಹ್ಮ್
ಬಟ್ ಎಲ್ಲಾ ಅಧಿಕಾರಿಗಳು ಆ ಥರ ಇಲ್ಲ.
ಹ್ಮ್
ತುಂಬಾ ಜನ ತಹಸೀಲ್ದಾರ್ಸ್ ನಾವು ಮಾತಾಡಿದಾಗ ಜಿಲ್ಲಾಧಿಕಾರಿಗಳು ತುಂಬಾ ಜನ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ದಾರೆ.
ಹ್ಮ್ ಹ್ಮ್.
ಅವರ ಕೆಳಗಿನ ಅಧಿಕಾರಿಗಳು ಸ್ವಲ್ಪ ಇನ್ನು ಟ್ರೈನ್ ಆಗ್ಬೇಕಾಗಿದೆ.